Hi, hello, good morning, welcome back to my YouTube channel. ನಾನು ಇವತ್ತು ವಿಡಿಯೋ ಮಾಡ್ತಿರೋದೇನೆಂದರೆ ಕುಕ್ಕಿಂಗ್ vlog ಮಾಡ್ತಾಯಿದ್ದೀನಿ. Because ಇವತ್ತು chicken ಬಿರಿಯಾನಿ ಮಾಡ್ತಾಯಿದ್ದೀನಿ. ಸಂಡೇ ಆಗಿರೋದ್ರಿಂದ. ಇವಾಗ ಒಂದು 4 ಡೇಸ್ ಬ್ಯಾಕ್ ಮಾಡಿದ್ದೆ. ಪುರಿಯವರು ಚೆನ್ನಾಗಿದೆ, Hotel style ಥರ ಇದೆ ಅಂತ ಹೇಳಿದ್ರು. ಹಾಗಾಗಿ ಆ ರೆಸಿಪಿನ ನಿಮಗೂ ತೋರಿಸ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಇಲ್ಲಿ chicken ತೊಗೊಂಡಿದ್ದೀನಿ ಅರ್ಧ kg, 4 ಈರುಳ್ಳಿ, 4 ಟೊಮೆಟೊ, ಸಾಂಬಾರು ಸೊಪ್ಪು, ಪುದೀನ, ಚಕ್ಕೆ 4, ಲವಂಗ 4, ಏಲಕ್ಕಿ 2 ಮತ್ತು 3 ಹಸಿಮೆಣಸಿನ್ಕಾಯಿ, ಅಚ್ಚ ಖಾರದ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಕಾದಿರೋ ಎಣ್ಣೆಗೆ ಇವಾಗ ಚಕ್ಕೆ, ಲವಂಗ, ಏಲಕ್ಕಿ ಹಾಕಿದ್ದೀನಿ. ಈಗ ಈರುಳ್ಳಿ ಫುಲ್ಲು ಕೆಂಪಾಗೋವರೆಗೂ ಹುರ್ಕೋಬೇಕು, ಫುಲ್ ಫ್ರೈ ಮಾಡ್ಕೋಬೇಕು ಕೆಂಪಾಗೋವರೆಗೂ. ಯಾವುದೇ ರೀತಿಯ ನಾನು ಫುಡ್ ಕಲರ್ನ ಯೂಸ್ ಮಾಡ್ತಿಲ್ಲ, ಅಚ್ಚ ಖಾರದ ಪುಡಿ ಒಂದೇ. ಸೊ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಬಿರಿಯಾನಿ ಟೇಸ್ಟ್ ಸೂಪರಾಗಿ ಬರುತ್ತೆ. ಸೊ ಈಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ಒಂದಿಡಿ ಪುದೀನ, ಒಂದಿಡಿ ಸಾಂಬಾರು ಸೊಪ್ಪು ಹಾಕಿ 4 ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಇದೆಲ್ಲ ಹಾಕಿ 38 ಸೆಕೆಂಡ್ ಫ್ರೈ ಮಾಡ್ಕೊಂಡಾದ್ಮೇಲೆ ಅಚ್ಚ ಖಾರದ ಪುಡಿ ಹಾಕಬೇಕು. 30 ಸೆಕೆಂಡ್ ಫ್ರೈ ಆದಮೇಲೆ ನಿಮ್ಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಳ್ಳಿ. ಈಗ ಇದನ್ನು 30 ಸೆಕೆಂಡ್ ಫ್ರೈ ಮಾಡ್ಕೊಳ್ಳಿ. ಅಚ್ಚ ಖಾರದ ಪುಡಿ ಹಾಕಿದ್ಮೇಲೆ 30 ಸೆಕೆಂಡ್ ಫ್ರೈ ಮಾಡಿಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಬೇಕು, ಒಂದು 4ರಿಂದ 5 ಸ್ಪೂನ್. ನಾನಿವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ಕೊತಿದ್ದೀನಿ. ಈಗ ಶುಂಠಿ ಬೆಳ್ಳುಳ್ಳಿ ಸ್ಮೆಲ್ಲು ಹೋಗೋವರೆಗೂ ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ಟೊಮೆಟೊನ ಆ್ಯಡ್ ಮಾಡ್ಕೋಬೇಕು. ಈಗ ಶುಂಠಿ ಬೆಳ್ಳುಳ್ಳಿ ಸ್ಮೆಲ್ ಹೋಗಿದೆ. ಇವಾಗ ಟೊಮೆಟೊ ಹಾಕೋತಿದ್ದೀನಿ. ಟೊಮೆಟೊ ಹಾಕ್ಕೊಂಡು ಫುಲ್ ಟೊಮೆಟೊ ಸ್ಮ್ಯಾಶ್ ಆಗಬೇಕು, ಆ ಥರ ಫ್ರೈ ಮಾಡ್ಕೋಬೇಕು. ಆಮೇಲಿಂದ ಮೊಸರು ಸೇರಿಸ್ಕೊಬೇಕು, ಸ್ವಲ್ಪ ಒಂದು 1/4 ಕಪ್ಪಷ್ಟು ಮೊಸರು ಹಾಕ್ಕೊಬೇಕು. ಫೋನ್ ನಾನೇ ಇಟ್ಕೊಂಡು vlog ಮಾಡಬೇಕಂದ್ರೆ ಕಷ್ಟ ಗೈಸ್, ಯಾಕಂದರೆ ಫೋನ್ ಇಟ್ಕೊಡೋರು ಯಾರಿಲ್ಲ. ಅಮ್ಮ ಅಂತ ಇಟ್ಕೊಳ್ಳಲ್ಲ. ನಮ್ಮ ಯಜಮಾನ್ರು ಡ್ಯೂಟಿಗೆ ಹೋಗಿದ್ದಾರೆ. ಪ್ರಿಯಾ ಇವತ್ತು ಅವ್ರಿಗೆ ಡ್ಯೂಟಿ ರಜಾ ಕೊಟ್ಟಿರೋದ್ರಿಂದ ರೆಸ್ಟ್ ಮಾಡ್ತಿದ್ದಾರೆ. ಫೋನ್ ಇಟ್ಕೊಳಕ್ಕೆ ಬಾ ಅಂದರೆ ಅಷ್ಟೇ, ಕತೆ ಮುಗೀತು. ಸೊ ಹಂಗಾಗಿ ನಾನೇ ಮಾಡ್ತಾಯಿದ್ದೀನಿ. ಸೊ ನೋಡಿ ವಿಡಿಯೋನ. ಟೊಮೆಟೊ ಸ್ಮ್ಯಾಶ್ ಆಗುವಾಗ ಸ್ವಲ್ಪ ಅರಿಶಿನ ಹಾಗೆ ಉಪ್ಪು ಹಾಕ್ಕೊಂಡಿದ್ದೀನಿ. ಇವಾಗ ಮೊಸರು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದನ್ನ ನೀಟಾಗಿ ಇವಾಗ ಮೊಸರು ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಈಗ ಟೊಮ್ಯಾಟೊ ಮೊಸರು ಎಲ್ಲ ಫುಲ್ ಮೊಸರು ಸ್ಮೆಲ್ ಹೋಗಿ ಟೊಮೆಟೊ ಫುಲ್ ಕಾಣಿಸ್ತಿರೋ ಥರ ಆಗಿ ಎಣ್ಣೆ ಬಿಟ್ಕೊಂಡ್ಮೇಲೆ chicken ಆ್ಯಡ್ ಮಾಡಬೇಕು. chicken ಆ್ಯಡ್ ಮಾಡ್ಕೊಂಡಿದ್ದೀನಿ. ನಮ್ಮ ಯಜಮಾನ್ರು ಫುಲ್ ದಪ್ಪ ದಪ್ಪ ಪೀಸ್ ಹೊಡ್ಸ್ಕೊಂಡು ಬಂದವ್ರೆ ಬಿರಿಯಾನಿಗೆ.
ಸೊ ಇವಾಗ ಚಿಕನ್ನ ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಟ್ಟು ವಾಟರ್ ಆ್ಯಡ್ ಮಾಡಬೇಕು. ಇವಾಗ ಚಿಕನ್ನು ಬೇಯ್ತಾ ಇದೆ ಮಸಾಲೆಯಲ್ಲಿ. ಸೊ ನಾನು ಬುಲೆಟ್ ರೈಸ್ ತೊಗೊಂಡಿರೋದು. ಇದರಲ್ಲಿ 2 ಲೋಟ ಅಕ್ಕಿ ತೊಗೊಂಡಿದ್ದೀನಿ, ಹಂಗಾಗಿ 4 ಲೋಟ ನೀರು ಹಾಕ್ತಿದ್ದೀನಿ. ಅಂದರೆ 1 ಲೋಟ ಅಕ್ಕಿಗೆ 2 ಗ್ಲಾಸ್ ನೀರು. ನಂಗೆ ಹಿಂಗೆ ಅಳತೆ ಹಾಕ್ಕೊಂಡು ನೀರು ಹಾಕೋಕ್ಕೆ ಬರೋದು, ಸೊ ಹಾಕ್ತಿದ್ದೀನಿ. ನಾನು ಬುಲೆಟ್ ರೈಸ್ ತೊಗೊಂಡಿದ್ದೀನಿ. ಇವಾಗ ನೀರು ಹಾಕಿದ್ದೀನಿ. ಕುದಿ ಬಂದಮೇಲೆ ಉಪ್ಪು ಖಾರ ನೋಡಿಕೊಂಡು ರೈಸ್ನ ಆ್ಯಡ್ ಮಾಡಿಬಿಟ್ಟು 2 ವಿಷಲ್ ಹೊಡೆಸ್ಕೊಂಡ್ರೆ ಬಿರಿಯಾನಿ ರೆಡಿ. ಇಲ್ಲೂ ಚಿಕನ್ ಇದೆ, ಇದು ಗ್ರೇವಿ ಮಾಡಬೇಕು, chicken ಗ್ರೇವಿ. ಆದರೆ ನಾನೇ ಮಾಡ್ತೀನಿ, ಇಲ್ಲ ಅಮ್ಮ ಮಾಡ್ತಾರೆ. ಸೊ ನಾನೀಗ ಬಿರಿಯಾನಿ ಮಾಡ್ತಿದ್ದೀನಿ. ನಾನು ನಿಮಗೆ ತೋರಿಸ್ತಿರೋ ಕಾರಣ ಅಂದರೆ ಮನೇಲಿ ಎಲ್ಲರೂ ನಾನು ಮಾಡಿದಾಗ ಇಷ್ಟಪಟ್ಟು ಚೆನ್ನಾಗಿದೆ, ಹೋಟೆಲ್ ಸ್ಟೈಲ್ ಇದೆ ಮುಸ್ಲಿಂ ಹೇಳಿದ್ರು. ಸೊ ಹಂಗಾಗಿ ನಿಮಗೂ ಈ ರೆಸಿಪಿನ ತೋರ್ಸೋಣ ಅಂತ ತೋರಿಸಿದ್ದೀನಿ. ನೀವು ಮಾಡಿ try madi, ಚೆನ್ನಾಗಿ ಬಂದಾಗ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹೆಂಗಿದ್ರು ಈ ಸೈಡ್ ಬಿರಿಯಾನಿ ಆಗ್ತಿದೆ. ಸೊ ಕ್ವಿಕ್ಕಾಗಿ ನಾನೇ chicken ಗ್ರೇವಿನೂ ಮಾಡಿಬಿಡ್ತೀನಿ. ಆಲ್ರೆಡಿ ಎಲ್ಲನೂ ಅದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಟೊಮ್ಯಾಟೊ, ಈರುಳ್ಳಿ, ಸಾಂಬಾರು ಸೊಪ್ಪು ಮತ್ತು ಹಸಿಮೆಣ್ಸಿಕಾಯಿ. ಸೊ ಅದನ್ನು ಕ್ವಿಕ್ಕಾಗಿ ಮಾಡ್ತೀನಿ. ಇವಾಗ ಕಾದಿರೋ ಎಣ್ಣೆಗೆ ಹಸಿಮೆಣ್ಸಿಕಾಯಿ, ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಈಗ ಈರುಳ್ಳಿ ಫ್ರೈ ಆಗ್ತಿದ್ದಂಗೆ ಟೊಮೆಟೊ ಹಾಕ್ಕೊಂಡು ಸ್ವಲ್ಪ ಉಪ್ಪು ಅರಿಶಿನ ಹಾಕ್ಕೊಂಡಿದ್ದೀನಿ ಫ್ರೈ ಮಾಡೋಕ್ಕೆ. ಟೊಮೆಟೊ ಬೇಗ ಬೇಯುತ್ತೆ ಅಂದ್ಬಿಟ್ಟು ಉಪ್ಪು ಹಾಕಿ ಅರಿಶಿನ ಹಾಕಿದ್ದೀನಿ. ಇವಾಗ ಬಿರಿಯಾನಿ ನೀರು ಕುದೀತಾ ಇದೆ. ಉಪ್ಪು ಖಾರ ನೋಡಿಬಿಟ್ಟು ಅಕ್ಕಿ ಹಾಕಿ 2 ವಿಷಲ್ ಹೊಡ್ಸೋದೆ. ಈ ಕಡೆ ಚಿಕನ್ಗೆ ಇವಾಗ chicken ಹಾಕಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಈ ಕಡೆ chicken ಗ್ರೇವಿ ಬೇಯ್ತಾ ಇದೆ. ಇಲ್ಲಿ ಈಗ ರೈಸ್ ಹಾಕಿದ್ದೀನಿ. ಕುದಿ ಬಂದಮೇಲೆ ಲಿಡ್ನ ಕ್ಲೋಸ್ ಮಾಡ್ತೀನಿ. ಕುಕ್ಕರ್ನ ಕ್ಲೋಸ್ ಮಾಡಿದ್ದೀನಿ. ಇಲ್ಲಿ chicken ಬೇಯ್ತಾ ಇದೆ. ಸೊ ಇದಕ್ಕೆ ಈಗ ಮಸಾಲೆ ಎಲ್ಲ ಹಾಕಬೇಕು. ಏನೂ ಇಲ್ಲ, ಅಚ್ಕಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ಹಾಕ್ತೀನಿ ಅಷ್ಟೇ ನಾನು. ಆಮೇಲೆ ಸ್ವಲ್ಪ ಮೇಲ್ಗಡೆ ಸಾಂಬಾರು ಸೊಪ್ಪನ್ನ ಹಾಕ್ತೀನಿ. ಅಚ್ಕಾರದ ಪುಡಿ, chicken ಮಸಾಲ ಮತ್ತು ಧನಿಯಾ ಪುಡಿ, ಗರಂ ಮಸಾಲ ಹಾಕಿದ್ದೀನಿ. ಇಲ್ಲೂ chicken ಬೇಯ್ತಾ ಇದೆ. ಸೊ ವಿಡಿಯೋ ಮಾಡ್ಕೊಳ್ಳೇ ಇಲ್ಲ ನಾನು, ಮರ್ತ್ಕೊಂಡು ಒಂದು ಸ್ವಲ್ಪ ಕೈ ಏಟ್ ಮಾಡ್ಕೊಬಿಟ್ಟೆ ಹಾಗಾಗಿ. ಸೊ ಇದಾದರೆ ಮುಗೀತು. ಚಿಕನ್ನು ಗ್ರೇವಿ ಟೈಪ್ ಇರಬೇಕು. ನನ್ನ ತಂಗಿಗೆ ಸ್ವಲ್ಪ ಸಾಂಬಾರು ಅಂದರೆ ಗ್ರೇವಿ ಜಾಸ್ತಿ ಇರಬೇಕು. ನಾನು ನೀರು ಹಾಕಲ್ಲ, ಹಂಗಾಗಿ ಅಮ್ಮನೇ ಮಾಡಲಿ ಅಮ್ಮನೇ ಮಾಡಲಿ ಅಂತಿದ್ಲು. ಹಂಗಾಗಿ ಅವಳಿಗೋಸ್ಕರ ಸ್ವಲ್ಪ ನೀರು ಜಾಸ್ತಿ ಹಾಕಿದ್ದೀನಿ ಅಷ್ಟೇ. ನೀರು ಹಾಕೊಳ್ದಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಚಿಕನ್ದು. ಸೊ try madi. ಇನ್ನೂ ಫ್ರೆಶ್ ಅಪ್ ಆಗಿಲ್ಲ ಗೈಸ್, ಇವಾಗ ಹೋಗಿ ಫ್ರೆಶ್ ಅಪ್ ಆಗಿಬಿಟ್ಟು ತಿಂಡಿ ತಿನ್ನಬೇಕು. ಹಾಗೆ ಮದುವೆ ಆದಮೇಲೆ ಇವತ್ತು ಔಟ್ನ ಕರೀತಾರಲ್ಲ, ಹಾಗಾಗಿ ಇವತ್ತು ಪುನಿಯವ್ರ ಚಿಕ್ಕಪ್ಪನ ಮನೆಗೆ ಹೋಗಬೇಕು. ಆದರೆ ಆ ವಿಡಿಯೋನು ಇದರಲ್ಲೇ ಹಾಕ್ತೀನಿ, ಇಲ್ಲಾಂದರೆ ಬರೀ ಬಿರಿಯಾನಿ ಮಾಡಿರೋದು ಮತ್ತು chicken ಗ್ರೇವಿ ಮಾಡಿರೋದು ಮಾತ್ರ ಹಾಕ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಫೈನಲಿ chicken ಬಿರಿಯಾನಿ ರೆಡಿಯಾಗಿದೆ, ಈಗ ತಿನ್ನೋದೆ.
ಒನ್ ಮೋರ್ ಒನ್ ಮೋರ್ ಅನ್ನೋದು.
ಅವತ್ತು ಮಾಡಿದ ಹೆಂಗಿತ್ತು ನಿಜ ಹೇಳ್ಬಿಡು.
ಹ್ಞೂ, ಚೆನ್ನಾಗಿತ್ತು.
ಫ್ರೆಶ್ ಅಪ್ ಆಗಿ ತಿಂಡಿ ತಿಂದು ಇವಾಗ ಪುನಿಯವ್ರ ಚಿಕ್ಕಪ್ಪನ ಮನೆಗೆ ಹೋಗ್ತಿದ್ದೀವಿ. ಸೊ ಆದರೆ ಅಲ್ಲಿ ಲಾಗ್ ಮಾಡ್ತೀನಿ, ಆ ಲಾಗ್ನ ಇದರಲ್ಲಿ ಹಾಕ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಇವತ್ತು ಅಮಾವಾಸ್ಯೆ ಆಗಿದ್ರಿಂದ ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು, ಬಟ್ ಬೆಳಗ್ಗೆನೆ chicken ತಿಂದಿರೋ ಕಾರಣ ದೇವಸ್ಥಾನಕ್ಕೆ ಹೋಗ್ತಿಲ್ಲ. ಹಾಗೆ ರೋಡಲ್ಲಿ ಹೋಗ್ತಾ ಕೈ ಮುಕ್ಕೊಂಡು ಹೋಗ್ತೀವಿ. ಇವತ್ತು ನಮ್ಮ ತಂಗಿಯವರು ಫ್ರೀ ಇದ್ದಾರೆ. ತೋರಿಸಿ ಮುಖನ ಮೇಡಮ್. ಭಾನುವಾರದ ರಜಾ ಕೊಟ್ಬಿಟ್ಟವ್ರೆ ಅವ್ರ ಆಫೀಸಲ್ಲಿ, ಫುಲ್ ಖುಷಿ ಆಗ್ಬಿಟ್ಟವಳೆ. ಅದಕ್ಕೆ ಬೆಳಗ್ಗೆಯಿಂದನೇ chicken ಬೇಕು ನಂಗೆ, 3 ಟೈಮು chicken ಬೇಕು ಅಂತ ಅಂತವಳೆ. ಬರೀ ಕಬ್ಬಿ ಕೆಲಸ ಮಾಡೋದೆ. ದೇವಸ್ಥಾನದ ಹತ್ರ ನಿಲ್ಸಲ್ವಂತೆ, ನಾನ್ ವೆಜ್ ತಿನ್ಬಿಟ್ಟು ಕೈ ಮುಗಿತಾರ ಅಂತ ಬೈತಾವ್ರೆ ಪುನೀತ್ ಅವ್ರು. ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು.
ಈಗ ಮಾರ್ನಿಂಗ್ಗೆ ವಡೆ ಪಾಯಸ ಮಾಡಿದ್ದಾರೆ, ಮಧ್ಯಾಹ್ನಕ್ಕೆ ನಾನ್ ವೆಜ್ ಅಂತೆ. ಸೊ ಇವಾಗ ವಡೆ ಪಾಯಸ ತಿನ್ನಬೇಕು. ನಾನು ಬಿಟ್ಬಿಟ್ಟು ನೋಡಿ ಗೈಸ್, ಹೆಂಗೆ ವಡೆ ಪಾಯಸ ತಿಂತವ್ರಿಬ್ರುವೆ. ನಾವು ವಡೆ ತಿನ್ನಲ್ಲ, ಹಂಗಾಗಿ ಪಾಯಸ ಮಾತ್ರ.
ಏಯ್ ಬೈಲೆ. ಏಯ್ ಅವಳು ಕರ್ಕೊಂಡು ರೀಲ್ಸ್ ಮಾಡ್ಬೇಡ ಕಣ. ಹಾ, ಬಿಡಕ್ಕಾಗ.
ವಡೆ ಪಾಯಸ ಚೆನ್ನಾಯ್ತಾ? ತಿನ್ನಕ್ಕೆ ರೆಡಿಯಾಗಿದ್ದಾರೆ.
ಅಲ್ಲಿ ನಗಾಡ್ತಾಳೆ ನಿಮ್ಮ ಮಕ್ಕಳು ಒಂದ್ ಬಿಡು, ನಿಮ್ಮ ಮಕ್ಕಳಿಗೆ ಹೇಳ್ತೀನಿ.
ಊಟಕ್ಕೆ ಕೂತಿದೀವಿ, ಈಗ ಊಟ ಮಾಡಬೇಕು.
ಮಕ್ಕಳು. ನೋಡಿ, ಮಕ್ಕಳೆಲ್ಲ ಮುದ್ದೆ ತಿಂತಾವೆ ಇಲ್ಲಿ.
ನಾವು ಮುದ್ದೆ ತಿನ್ನಲ್ಲ, ಬರೀ ಅನ್ನ ಸಾಂಬಾರ್ ತಿನ್ನೋದು ನಾವು.
ಮಕ್ಕಳೆಲ್ಲ.
ಹಾಯ್ ಯಶಮ್ಮ, ಊಟ ಮಾಡು ಬೇಗ. ಊಟ ಮಾಡ್ತಾ ಇದೀವಿ ಈಗ.
ಮಕ್ಳಿಗೂ ಹಾಕೊಡರೆ.
ಊಟ ಮುಗೀತು, ಇವಾಗ ಎಲ್ಲ ಅಡ್ಕೆ ಹಾಕತ್ತಾ ಇದೀವಿ. ಪುನೀತ್ ಸರ್, ನಾನ್ ಮಸಾಜ್ ಮಾಡಾಯ್ತು, ನನ್ನ ತಂಗಿ ಮಸಾಜ್ ಮಾಡಾಯ್ತು, ಸಮಾಧಾನ ಆಗಿಲ್ಲ. ಈಗ ಅವ್ರ ವೈಫ್ ಬರ್ತಾ ಇದಾರೆ, ಏನ್ ಮಾಡೋಣ?
ನೋಡ್ಕೊಳ್ಳಿ.
ಎಲ್ಲ ಬಾ, ಹೇಳು.
ಅದು ನಮ್ಮ ಮಾಮ.
Side side side.
Side ಬೇಗ ಲಾಕ್ ಮಾಡ್ತಾ ಇದಾರೆ ಯಶಮ್ಮ, ಪ್ಲೀಸ್.
ಇದು ನಮ್ಮ ಅಮ್ಮ, ಇದು ನಮ್ಮ ಅಕ್ಕ.
ಇದು ನಮ್ಮ ಮೀನಮ್ಮ.
ಈಗ ಅವ್ರ ಮಗಳು ಬಂದಿದ್ದಾಳೆ, ಈಗ ಅವ್ರ ವೈಫ್ ಬಂದಿದ್ದಾರೆ ಆ ಕಡಕ್ಕೆ.
ಇವಳೇನು ಹಿಂಗೆ ಬೆಳಕವಾಗಿ.
ನಾನ್ ಮಾಡಾಯ್ತು ಗೈಸ್, ನನ್ ತಂಗಿ ಮಾಡಾಯ್ತು, ಈಗ ಅವ್ರ ವೈಫ್ ಬಂದಿದ್ದಾರೆ. ಸಮಾಧಾನ ಆಯ್ತಿಲ್ಲ ನಮ್ಮ ಅಣ್ಣಂಗೆ.
ಎಲ್ಲ ಮಾಡ್ಬಾರ್ದು.
ಆಯಿಲ್ ಮಸಾಜ್ ನಡೀತಾ ಇದೆ. ಹುಡ್ಗಿ ಆಗ್ತಾ ಇದಾರೆ ಪುನೀತ್ ಅವರು.
ಅಣ್ಣ,
ಪುನೀತ್ ಸ್ಮೈಲ್, ಬುಡ ಕೈ ಬುಡ ಈಗ.
ಗೈಸ್
ರಿಪ್ಲೈ ಮಾಡ್ಬೇಕೀಗ. ರಿಪ್ಲೈ ಮಾಡೋಣ. ಹೇಳಣ್ಣ, ಅಣ್ಣ, I love you ಹೇಳಣ್ಣ, ಹೇಳಣ್ಣ. ಸೀಕ್ರೆಟ್ ಆಗಿ. ಇಲ್ಲ ಇಲ್ಲ.
ಫೋನ್ ಬಿದ್ದೋಗದೀಗ.
ಚೆನ್ನಾಗಿ ಅಣ್ಣ, ಅದು ಬೇಡ, ಅದು ಬೇಡ ಅಣ್ಣ.
ಏ, ಇಲ್ಲ ನೋಡು ಇಲ್ಲಿ ಪುನಿ.
ಇದಕ್ಕೆ
ನಾನು ಅದೇ ಹಾಕೋದಿಲ್ಲ, ಇಲ್ಲ ಅಂದ್ರೆ ಸುಮ್ಮನೆ ಇರ್ಬೇಕು. ಹಾಕಗಂಟ ಅಣ್ಣ, ಹಾಕಗಂಟ ಅಣ್ಣ, ಬಿದ್ದಿರು ಬಿದ್ದಿರು.
ಹೂವ ಸಿಕ್ಸ್ ಬೇಗ, ಹೂವ ಸಿಕ್ಸ್ರು.
ಅಣ್ಣ, ನಾನು ಕರ್ಮ ನಾನು
ಬನ ಬಾವಿಲೆ ಬಿಸಾಕಿದ.
ಅಯ್ಯೋ ಅಣ್ಣ, ಒಂದ್ ನಿಮಿಷ ಹಾಕ್ಸ್ಕೊಂಡು ನೋಡಿ, ಅವ್ನು ಹಾಕ್ಸ್ಕೊಂಡು ಹೆಂಗ್ ಕೂತವನೆ ಅಂತ ಒಂದ್ ಸೆಕೆಂಡ್ ಹಾಕ್ಸ್ಕೊಳ್ಳಿ.
ಇರು ಮನು, ಬೇಡ ಮನು,
ಬಿಸಾಕ್ ಮನೆ ಸಾಕು.
ಇರು ಮನು, ಇರ್ರಿ ಹಂಗೆ ಅಣ್ಣ.
ಸುಮ್ಮನೆ
ಕಷ್ಟ ನಿಜ ಮಾತಾಡ್ತಿದ್ದಿಲ್ಲ.
ಅಲ್ಲೇ ಕಣೆ, ಅಲ್ಲೇ ಕಣೆ.
ಗಿಂಡಿದ್ರೆ ಹಂಗ ಎಂತ ರಿಯಾಕ್ಷನ್ ಕೊಟ್ರಿ?
ಎಸ್ ಗೈಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. Thank you all, love you, bye.